ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀರಾಮ ಮತ್ತು ರಾಮಾಯಣದ ಬಗ್ಗೆ ತಿಳಿಯದಿರುವ ಸಂಗತಿಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ವಾಲ್ಮೀಕಿ ರಾಮಾಯಣದಲ್ಲಿ ಬರೆದ ಮಾಹಿತಿಯ ಪ್ರಕಾರ ರಾಮ, ಲಕ್ಷ್ಮಣ ಮತ್ತು ಸೀತೆಯ ವ್ಯಕ್ತಿತ್ವ ಹಾಗೂ ಧರ್ಮ ಮಾರ್ಗವನ್ನು ವಿವರಿಸುತ್ತದೆ. ಸ್ನೇಹಿತರೆ, ವಾಲ್ಮೀಕಿ ರಾಮಾಯಣದಲ್ಲಿ ಬರೆದ ಮಾಹಿತಿಯ ಪ್ರಕಾರ ರಾಮ, ಲಕ್ಷ್ಮಣ ಮತ್ತು ಸೀತೆಯ ವ್ಯಕ್ತಿತ್ವ ಹಾಗೂ ಧರ್ಮ ಮಾರ್ಗವನ್ನು ವಿವರಿಸುತ್ತದೆ. ಅಂತೆಯೇ ರಾಮನ ಬಗ್ಗೆ ತಿಳಿಯದಿರುವ ವಿಶೇಷ ಸಂಗತಿಗಳನ್ನು ತಿಳಿಸಲಾಗಿದೆ. ರಾಮಾಯಣದ ಕತೆಗೆ ಸಂಬಂಧಿಸಿದಂತೆ ತಿಳಿಯದೇ ಇರುವ ಅನೇಕ ವಿಷಯಗಳಿವೆ. ಅವು ಒಮ್ಮೆ ಆಶ್ಚರ್ಯವನ್ನು ಉಂಟು ಮಾಡಬಹುದು, ಆದರೆ ಅವು ನಿಜ ಸಂಗತಿಗಳಿಂದ ಕೂಡಿದೆ. ಅಂತಹ ಅನೇಕ ಸಂಗತಿಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಜನರ ಕಲ್ಯಾಣಕ್ಕಾಗಿ ಅವತರಿಸಿ ಬಂದ ವಿಷ್ಣುವಿನ ಅವತಾರವೇ ರಾಮನ ಅವತಾರ. ರಾಮನ ಅವತಾರದಲ್ಲಿ ಮನುಕುಲವು ಯಾವ ರೀತಿಯ ಧರ್ಮ ಕರ್ಮಗಳನ್ನು ಅನುಸರಿಸಬೇಕು, ಜೀವನದಲ್ಲಿ ಸದ್ಗತಿ ಪಡೆಯುವುದು ಹೇಗೆ ಎನ್ನುವುದನ್ನು ಸಹ ತಿಳಿಸಲಾಗಿದೆ. ವಾಲ್ಮೀಕಿ ರಾಮಾಯಣದಲ್ಲಿ ಬರೆದ ಮಾಹಿತಿಯ ಪ್ರಕಾರ ರಾಮ, ಲಕ್ಷ್ಮಣ ಮತ್ತು ಸೀತೆಯ ವ್ಯಕ್ತಿತ್ವ ಹಾಗೂ ಧರ್ಮ ಮಾರ್ಗವನ್ನು ವಿವರಿಸುತ್ತದೆ. ಅಂತೆಯೇ ರಾಮನ ಬಗ್ಗೆ ತಿಳಿಯದಿರುವ ವಿಶೇಷ ಸಂಗತಿಗಳನ್ನು ತಿಳಿಸಲಾಗಿದೆ. ರಾಮಾಯಣದ ಕತೆಗೆ ಸಂಬಂಧಿಸಿದಂತೆ ತಿಳಿಯದೇ ಇರುವ ಅನೇಕ ವಿಷಯಗಳಿವೆ. ಅವು ಒಮ್ಮೆ ಆಶ್ಚರ್ಯವನ್ನು ಉಂಟು ಮಾಡಬಹುದು, ಆದರೆ ಅವು ನಿಜ ಸಂಗತಿಗಳಿಂದ ಕೂಡಿದೆ. ಅಂತಹ ಅನೇಕ ಸಂಗತಿಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ವಾಲ್ಮೀಕಿ ರಾಮಾಯಣದ ಪ್ರಕಾರ ಮಹಾಕಾವ್ಯವು ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿದೆ. ಐದು ನೂರು ಉಪಖಂಡ ಮತ್ತು ಏಳು ಕಾಂಡ ಉತ್ತರಗಳನ್ನು ಒಳಗೊಂಡಿದೆ.
ರಾಜ ದಶರಥನು ಶ್ರೀರಾಮನ ಜನನಕ್ಕಾಗಿ ಯಜ್ಞವನ್ನು ಆಯೋಜಿಸಿದ್ದ.
ಆಗ ದಶರಥನಿಗೆ ಅರವತ್ತು ವರ್ಷ ವಯಸ್ಸಾಗಿತ್ತು. ಋಷ್ಯ ಶೃಂಗ ಋಷಿ ಮುನಿಗಳ ಸಹಾಯದಿಂದ ಯಜ್ಞವನ್ನು ಆಯೋಜಿಸಿದನು.
ಋಷ್ಯ ಶೃಂಗನ ತಂದೆ ವಿಭಂದಕ.
ಒಂದು ದಿನ ವಿಭಂದಕನು ನದಿ ನೀರಿನಲ್ಲಿ ಸ್ನಾನ ಮಾಡುವಾಗ ಸ್ಖಲನವಾಯಿತು. ಇದನ್ನು ಕುಡಿದ ಮಹಿಳೆಗೆ ಋಷ್ಯ ಶೃಂಗನು ಜನಿಸಿದನು. ಸ್ನೇಹಿತರೆ, ತುಳಸಿದಾಸರ ರಾಮಾಯಣದಲ್ಲಿ ಸೀತೆಯ ಸ್ವಯಂವರದಲ್ಲಿ ರಾಮನು ಶಿವಧನಸ್ಸನ್ನು ಎತ್ತಿ ಮುರಿದನು ಎಂದು ಉಲ್ಲೇಖಿಸಲಾಗಿದೆ. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಈ ಘಟನೆಗಳ ಬಗ್ಗೆ ಯಾವುದೇ ಉಲ್ಲೇಖಗಳಿಲ್ಲ ಎನ್ನಲಾಗುವುದು. ಶ್ರೀರಾಮಚರಿತ ಮಾನಸ ಅವರ ಪ್ರಕಾರ ಸೀತೆಯ ಸ್ವಯಂವರದಲ್ಲಿ ಪರಶುರಾಮರು ಬಂದಿದ್ದರು. ಆದರೆ ರಾಮಾಯಣದ ಪ್ರಕಾರ ಪರಶುರಾಮರು ರಾಮ ಸೀತೆಯನ್ನು ವಿವಾಹವಾಗಿ ಅಯೋಧ್ಯೆಗೆ ಕರೆದೊಯ್ಯುವಾಗ ಪರಶುರಾಮರು ಬಂದಿದ್ದರು ಎಂದು ಹೇಳಲಾಗುವುದು. ರಾಮನು ವನವಾಸಕ್ಕೆ ಹೋಗುವಾಗ ರಾಮನಿಗೆ ಇಪ್ಪತ್ತೇಳು ವರ್ಷ ವಯಸ್ಸಾಗಿತ್ತು. ಸ್ನೇಹಿತರೆ, ರಾಮನು ವನವಾಸಕ್ಕೆ ಹೋಗುತ್ತಾನೆ ಎನ್ನುವುದನ್ನು ತಿಳಿದ ಲಕ್ಷ್ಮಣನು ಬಹಳ ಕೋಪಕ್ಕೆ ಒಳಗಾದನು. ನಂತರ ತಂದೆಯೊಂದಿಗೆ ಹೋರಾಟ ಮಾಡಿ ರಾಜನ ಸ್ಥಾನವನ್ನು ಪಡೆಯಬೇಕು ಎಂದು ರಾಮನಲ್ಲಿ ಕೇಳಿಕೊಂಡಿದ್ದನು. ರಾಮನು ಸಮಾಧಾನವಾಗಿ ಅವನಿಗೆ ಬುದ್ಧಿ ಹೇಳಿದ ನಂತರ ಸಮಾಧಾನ ಮಾಡಿಕೊಂಡನು ಎಂದು ಹೇಳಲಾಗುವುದು. ದಶರಥನು ರಾಮನನ್ನು ಕಾಡಿಗೆ ಕಳುಹಿಸುವಾಗ ಸಾಕಷ್ಟು ಸಂಪತ್ತುಗಳನ್ನು ಕೊಟ್ಟು ಕಳುಹಿಸಬೇಕು ಎಂದು ಬಯಸಿದ್ದನು. ಅದರಿಂದಾಗಿ ರಾಮನು ಕಾಡಲ್ಲಿ ಇದ್ದರೂ ಸಂತೋಷವಾಗಿ ಇರುತ್ತಾನೆ ಎನ್ನುವ ನಂಬಿಕೆ ದಶರಥನದಾಗಿತ್ತು. ಆದರೆ ಅವನ ಮೂರನೇ ಪತ್ನಿ ಕೈಕೈ ಅದಕ್ಕೆ ಅವಕಾಶ ಕೊಡಲಿಲ್ಲ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಭರತನು ತನ್ನ ಕನಸಿನಲ್ಲಿ ತಂದೆ ದಶರಥನು ಸಾಯುತ್ತಾನೆ ಎನ್ನುವ ಸೂಚನೆಯನ್ನು ಕಂಡಿದ್ದ. ತಂದೆಯು ಕಪ್ಪು ಬಟ್ಟೆಯನ್ನು ಧರಿಸಿದ್ದ ಎಂದು ಹೇಳಲಾಗುವುದು. ಹಿಂದೂ ಧರ್ಮದ ಪ್ರಕಾರ ಮೂವತ್ಮೂರು ಕೋಟಿ ದೇವರುಗಳು ಮತ್ತು ದೇವತೆಗಳು ಇದ್ದಾರೆ. ಆದಾಗ್ಯೂ ರಾಮಾಯಣದ ಅರಣ್ಯಕಾಂಡದ ಪ್ರಕಾರ ಕೇವಲ ಮೂವತ್ತು ಮೂರು ದೇವತೆಗಳಿದ್ದಾರೆ ಎಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ರಾವಣನು ಸೀತಾದೇವಿಯನ್ನು ಅಪಹರಣ ಮಾಡುವಾಗ ಪಕ್ಷಿಗಳ ರಾಜನಾದ ಜಟಾಯು ರಕ್ಷಿಸಲು ಪ್ರಯತ್ನಿಸಿದ. ಅದರಿಂದ ಜಟಾಯುವಿನ ಪ್ರಾಣವು ಹೋಯಿತು ಎಂದು ಹೇಳಲಾಗುವುದು. ಆದರೆ ರಾಮಾಯಣದ ಪ್ರಕಾರ ಸೀತಾದೇವಿಯು ರಕ್ಷಿಸಲು ಹೋಗಿದ್ದು ಜಟಾಯು ಅಲ್ಲ, ಅವರ ತಂದೆ ಅರುಣ ಎಂದು ಹೇಳಲಾಗುವುದು. ಸ್ನೇಹಿತರೆ, ವಿದ್ಯುಜ್ಜಿಹ್ವ ರಾವಣನ ಸಹೋದರಿ ಶೂರ್ಪನಖಿಯ ಪತಿ. ಅವನು ಕಾಲಕೇಯ ಸಾಮ್ರಾಜ್ಯದ ರಾಜನ ಸೇನಾಧಿಪತಿಯಾಗಿದ್ದನು. ಅವನು ರಾವಣನ ಜೊತೆ ಜಗತ್ತನ್ನು ಗೆಲ್ಲುವ ಯುದ್ಧಕ್ಕೆ ಹೋದಾಗ ಯುದ್ಧದಲ್ಲಿ ಮರಣ ಹೊಂದಿದನು ಎಂದು ಹೇಳಲಾಗುವುದು. ತನ್ನ ಗಂಡನ ಸಾವನ್ನು ಸಹಿಸದ ಶೂರ್ಪನಖಿ ತನ್ನ ಸಹೋದರ ರಾವಣನನ್ನೇ ಶಪಿಸಿದಳು ಎಂದು ಹೇಳಲಾಗುವುದು. ಸ್ನೇಹಿತರೆ, ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ರಾವಣನು ಸೀತೆಯನ್ನು ಅಪಹರಿಸಿ ಅಶೋಕವನಕ್ಕೆ ಕರೆದೊಯ್ದನು. ಆ ಸಮಯದಲ್ಲಿ ಬ್ರಹ್ಮದೇವನು ಹಾಲು ಮತ್ತು ಅನ್ನದಿಂದ ಮಾಡಿದ ಪಾಯಸವನ್ನು ಇಂದ್ರದೇವನಿಗೆ ಕೊಟ್ಟು ಕಳುಹಿಸಿದನು. ಇಂದ್ರದೇವನು ತನ್ನ ಅಲೌಕಿಕ ಶಕ್ತಿಯ ಮೂಲಕ ಎಲ್ಲ ರಾಕ್ಷಸರು ನಿದ್ದೆ ಮಾಡುವಂತೆ ಮಾಡಿದ್ದನು. ನಂತರ ಅಶೋಕವನದ ಒಳಗೆ ಹೋಗಿ ಪಾಯಸವನ್ನು ಸೀತಾದೇವಿಗೆ ನೀಡಿದನು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ರಾಮ ಮತ್ತು ಲಕ್ಷ್ಮಣ ಕಾಡಿನಲ್ಲಿ ಸೀತಾದೇವಿಯನ್ನು ಹುಡುಕುತ್ತಾ ಹೋದಾಗ ಅವರು ಕಬಂಧ ಎಂಬ ರಾಕ್ಷಸನನ್ನು ಎದುರಾಗುತ್ತಾರೆ. ವಾಸ್ತವವಾಗಿ ಕಬಂಧ ಶಾಪದಿಂದ ರಾಕ್ಷಸನಾಗಿದ್ದನು. ಅವನನ್ನು ಸೋಲಿಸಿ ಸುಡಲು ಹೋದಾಗ ಅವನ ಆತ್ಮವು ಶಾಪದಿಂದ ಮುಕ್ತವಾಯಿತು. ನಂತರ ಸುಗ್ರೀವನೊಂದಿಗೆ ಸ್ನೇಹ ಮಾಡಲು ಹೇಳಿದನು ಎಂದು ಹೇಳಲಾಗುವುದು. ರಾಮಾಯಣದ ಪ್ರಕಾರ ರಾಮನು ಲಂಕೆಗೆ ಸೇತುವೆಯನ್ನು ಕಟ್ಟಲು ಕೇವಲ ಐದು ದಿನಗಳನ್ನು ತೆಗೆದುಕೊಂಡಿದ್ದನು. ಸ್ನೇಹಿತರೆ, ರಾಮಾಯಣದ ಪ್ರಕಾರ ಶಿವನನ್ನು ಮೆಚ್ಚಿಸಲು ರಾವಣನು ಕೈಲಾಸ ಪರ್ವತವನ್ನು ಎತ್ತಿದನು. ಇದರಿಂದ ಪಾರ್ವತೀ ದೇವಿಯು ಭಯಭೀತಳಾಗಿದ್ದಳು. ನಂತರ ಮಹಿಳೆಯ ಕಾರಣದಿಂದಲೇ ನೀನು ಸಾಯಬೇಕು ಎಂದು ಶಾಪ ನೀಡಿದಳು. ಈ ಕಾರಣದಿಂದಲೇ ರಾವಣನು ಯುದ್ಧದಲ್ಲಿ ಸೋಲಲು ಒಂದು ಕಾರಣವಾಗಿತ್ತು. ಯುದ್ಧದ ಸಮಯದಲ್ಲಿ ಇಂದ್ರದೇವನು ಒಂದು ಮಾಂತ್ರಿಕ ರಥವನ್ನು ರಾಮನಿಗೆ ನೀಡಿದನು. ರಾಮನು ರಾವಣನನ್ನು ಆ ರಥದಲ್ಲೇ ಕುಳಿತುಕೊಂಡು ಸೋಲಿಸಿದನು ಎಂದು ಹೇಳಲಾಗುವುದು. ಸ್ನೇಹಿತರೆ, ರಾವಣನು ಚಿನ್ನದ ಅಲಂಕಾರ ಮಾಡಿಕೊಳ್ಳಲು ಬಯಸುತ್ತಿದ್ದನು. ಲಂಕೆಯನ್ನು ರಾವಣನ ಹಿರಿಯ ಸಹೋದರ ಕುಬೇರ ಆಳುತ್ತಿದ್ದನು. ಸಹೋದರನನ್ನೇ ರಾವಣನು ಯುದ್ಧ ಮಾಡಿ ಸೋಲಿಸಿದನು. ನಂತರ ರಾವಣನು ಲಂಕೆಯನ್ನು ಗೆದ್ದುಕೊಂಡನು. ಸ್ನೇಹಿತರೆ, ಒಮ್ಮೆ ಪುಷ್ಪಕ ವಿಮಾನದಲ್ಲಿ ರಾವಣನು ಹೋಗುತ್ತಿದ್ದನು. ಆ ಸಮಯದಲ್ಲಿ ಒಬ್ಬ ಸುಂದರ ಮಹಿಳೆ ವಿಷ್ಣು ದೇವರನ್ನು ವಿವಾಹ ಆಗಬೇಕು ಎನ್ನುವ ಕಾರಣದಿಂದ ಭಕ್ತಿಯಿಂದ ವಿಷ್ಣು ದೇವರನ್ನು ಪೂಜಿಸುತ್ತಿದ್ದಳು. ಆಗ ರಾವಣನು ಅವಳನ್ನು ಪಡೆಯಲು ಜಡೆ ಹಿಡಿದು ಎಳೆದು ತಂದನು. ಅದರಿಂದ ನೊಂದ ಮಹಿಳೆ ರಾವಣನಿಗೆ ಶಾಪ ನೀಡಿ ಅಲ್ಲಿಯೇ ಪ್ರಾಣ ಬಿಟ್ಟಳು. ಸ್ನೇಹಿತರೆ, ರಾವಣನು ಎಲ್ಲ ರಾಕ್ಷಸರ ರಾಜ. ಅವನು ಬಾಲ್ಯದಿಂದಲೇ ಹತ್ತು ತಲೆಯನ್ನು ಹೊಂದಿದ್ದರಿಂದ ಎಲ್ಲರೂ ಅವನನ್ನು ನೋಡಿ ಭಯಪಡುತ್ತಿದ್ದರು. ರಾವಣನು ಶಿವನ ಭಕ್ತನಾಗಿದ್ದನು. ಉತ್ತಮ ವೇದಾಭ್ಯಾಸ ಮಾಡಿದ ವಿದ್ವಾಂಸನೂ ಆಗಿದ್ದನು. ವೀಣಾ ವಾದನವನ್ನು ಹೆಚ್ಚು ಇಷ್ಟಪಡುತ್ತಿದ್ದನು. ಹಾಗಾಗಿ ತನ್ನ ಧ್ವಜದಲ್ಲಿ ವೀಣೆಯನ್ನು ಸಂಕೇತವನ್ನಾಗಿ ಬಳಸಿದ್ದನು. ವೀಣಾವಾದವನ್ನು ನುಡಿಸಲು ಬಹಳ ಇಷ್ಟಪಡುತ್ತಿದ್ದನು. ಸ್ನೇಹಿತರೆ, ರಾಮ ಮತ್ತು ರಾವಣನ ನಡುವಿನ ಹೋರಾಟದಲ್ಲಿ ರಾಮನು ರಾವಣನನ್ನು ಸೋಲಿಸಿದನು. ರಾವಣನು ರಾಮನ ವಿರುದ್ಧ ಹೋರಾಟ ಮಾಡಲು ಮಂತ್ರಿಗಳಲ್ಲಿ ಹಾಗೂ ಇತರ ರಾಜರಲ್ಲಿ ಸಲಹೆ ಕೇಳಿದ್ದನು. ಆದರೆ ಆ ಸಮಯದಲ್ಲಿ ರಾವಣನ ಸಹೋದರನಾದ ವಿಭೀಷಣನು ಸೀತೆಯನ್ನು ಬಂಧನದಿಂದ ಮುಕ್ತಿಗೊಳಿಸಿ ಯುದ್ಧವನ್ನು ಮಾಡದೇ ಇರಲು ಸಲಹೆ ನೀಡಿದನು. ರಾಮನ ಪರವಾಗಿ ವಿಭೀಷಣ ಮಾತನಾಡಿರುವುದು ರಾವಣನಿಗೆ ಇಷ್ಟವಾಗಲಿಲ್ಲ. ಆದ್ದರಿಂದ ಅವನನ್ನು ತನ್ನ ರಾಜ್ಯದಿಂದ ಹೊರಹಾಕಿದನು. ಹಾಗಾಗಿ ವಿಭೀಷಣನು ರಾಮನಿಗೆ ಯುದ್ಧದಲ್ಲಿ ಸಹಾಯ ಮಾಡಿದನು. ರಾವಣನ ಹತ್ತು ತಲೆಯ ಶಕ್ತಿ ಹಾಗೂ ದೌರ್ಬಲ್ಯದ ಬಗ್ಗೆ ರಾಮನಿಗೆ ತಿಳಿಸಿದನು. ವಿಭೀಷಣನ ಸಹಾಯದಿಂದ ರಾಮನು ರಾವಣನನ್ನು ಸೋಲಿಸಲು ಸಹಾಯವಾಯಿತು. ಯುದ್ಧದ ನಂತರ ರಾಮನು ಲಂಕೆಗೆ ವಿಭೀಷಣನನ್ನು ರಾಜನನ್ನಾಗಿ ಮಾಡಿದನು. ಸ್ನೇಹಿತರೆ, ದೈತ್ಯಾಕಾರದ ರಾಕ್ಷಸನಾದ ರಾವಣನು ಎಲ್ಲ ಪವಿತ್ರ ವ್ಯಕ್ತಿಗಳನ್ನು ಗೌರವಿಸುತ್ತಿದ್ದನು. ರಾಮ ಮತ್ತು ಲಕ್ಷ್ಮಣರಲ್ಲಿ ದೈವಿ ಶಕ್ತಿ ಇದ್ದರೆ ನಾನು ಅವರ ಬಾಣದಿಂದ ಸಾಯುತ್ತೇನೆ, ಅದರಿಂದ ನಾನು ಮೋಕ್ಷ ಪಡೆಯುತ್ತೇನೆ ಎಂದು ಹೇಳಿದ್ದನು. ನೋಡಿದ್ರಲ್ಲ ಸ್ನೇಹಿತರೆ, ರಾಮ ಮತ್ತು ರಾಮಾಯಣದ ಬಗ್ಗೆ ಹಲವು ಜನರಿಗೆ ತಿಳಿಯದ ಸಂಗತಿಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ಮಾಡಲು ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.